ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿ ಎಸ್.ಕೊಡಗೀಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹೊಸಪಾಳ್ಯ ಸದಸ್ಯ ರಂಗರಾಜು 14 ಮತ ಪಡೆದು ಭರ್ಜರಿ ಗೆಲುವು ಸಾಧಿಸಿದರು. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನು ತಹಸೀಲ್ದಾರ್ ಬಿ ಆರತಿ ನಡೆಸಿಕೊಟ್ಟರು. ಈ ಹಿಂದೆ ಜಯಮ್ಮ ರಾಜೀನಾಮೆ ನೀಡಿದ ಹಿನ್ನೆಲೆ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಸಾಮಾನ್ಯ ಮೀಸಲಿನ ಉಪಾಧ್ಯಕ್ಷ ಸ್ಥಾನಕ್ಕೆ ರಂಗರಾಜು ಹಾಗೂ ರಾಮೇಗೌಡ ನಾಮಪತ್ರ ಸಲ್ಲಿಸಿದರು. ಒಟ್ಟು 18 ಸದಸ್ಯರು ಮತಯಾಚನೆ ಪ್ರಕ್ರಿಯೆ ನಡೆಸಿ ಫಲಿತಾಂಶ ಘೋಷಣೆ ಮಾಡಲಾಗಿ ರಂಗರಾಜು 14 ಮತಗಳನ್ನು ಪಡೆದು ಭರ್ಜರಿ ಗೆಲುವು ಸಾಧಿಸಿದರು. ಪ್ರತಿಸ್ಪರ್ಧಿ ರಾಮೇಗೌಡ 4 ಮತಗಳನ್ನು ಪಡೆದು ಮುಖಭಂಗ ಅನುಭವಿಸಿದರು. ನೂತನ ಉಪಾಧ್ಯಕ್ಷ ರಂಗರಾಜು ಸುದ್ದಿಗಾರರ ಜೊತೆ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಿಗೂ ಅಗತ್ಯ ಮೂಲಭೂತ ಸೌಕರ್ಯ ಒದಗಿಸಲು ಬದ್ಧನಾಗಿರುತ್ತೇನೆ. ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ಕೆಲಸ ಮಾಡಿ ನೀರು, ರಸ್ತೆ, ಚರಂಡಿ, ಸ್ವಚ್ಛತೆ, ವಸತಿ, ಬೀದಿ ದೀಪ ಹೀಗೆ ಎಲ್ಲಾ ಸವಲತ್ತು ಒದಗಿಸುವ ಭರವಸೆ ನೀಡಿದರು.
ನಮ್ಮ ಮೆಂಬರ್ಗಳೆಲ್ಲ ಸೇರಿಸಿ ಒಳ್ಳೆ ರೀತಿಯಾಗಿ ಆಯ್ಕೆ ಮಾಡ್ಯಾರೆ. ನಾವು ಒಳ್ಳೆ ಕೆಲಸಗಳು ಮಾಡ್ಕೊಂಡು ನಡೀತೀವಿ.
ನಿಮ್ದೇನಿದೆ ಗುರಿಗಳು?
ಬೀದಿ ದೀಪ, ಚರಂಡಿ, ಕುಡಿಯೋ ನೀರು ಎಲ್ಲ ನೀಟಾಗಿ ಕೊಡಬೇಕು, ಸ್ವಚ್ಛತೆ ಬಗ್ಗೆ ಕಾಪಾಡಬೇಕು ಅನ್ನೋದು ಒಂದು ಆಸೆ ಇದೆ.
ಈಗ ಎಸ್.ಕೊಡಗೇಹಳ್ಳಿ ಪಂಚಾಯತಿ ಸ್ವಚ್ಛತೆಯಲ್ಲಿ ಹಿಂದುಳಿದತೆ ಅಂತ ಹೇಳ್ತಾವ್ರೆ, ಇದಕ್ಕೇನು ಹೇಳ್ತೀರಿ?
ಹೆಚ್ಚಿನ ಎಸ್ ಕೊಟ್ಗೆಳ್ಳಿ. ಏನು ಸರ್?
ಎಸ್.ಕೊಡಗೇಹಳ್ಳಿ ಪಂಚಾಯತಿ ಸ್ವಚ್ಛತೆಯಲ್ಲಿ ಹಿಂದುಳಿದ.
ಬಂದಿದ್ದೀವಿ, ಅನುದಾನ ಕೊರತೆ ಜಾಸ್ತಿ ಇದೆ, ಆದರೂ ಈಗ ಬಂದಿದೆ, ಮಾಡಿಕೊಡ್ತೀವಿ ಎಲ್ಲ.
ಕೊರತೆ.
ಅನುದಾನ ಬಂದಿದೆಯಾ ಈಗ?
ಬಗ್ಗೆ ನೀ ಹೆಚ್ಚಿನಾಗಿ ಆದ್ಯತೆ ಕೊಟ್ಟು ಕಾಪಾಡ್ತೀವಿ ಎಲ್ಲ ಕಡೆದು.
ಹಾಗೂ ನನ್ನ ಎಲ್ಲ ಜನರು.
ಹಾಗೂ ನನ್ನ ಎಲ್ಲ ಸದಸ್ಯರುಗಳಿಗೂ ವಂದನೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೇಮ, ಸದಸ್ಯರಾದ ಜಯಮ್ಮ, ಅಶ್ವತ್ಥಗೌಡ, ಶಿವಣ್ಣ, ತುಳಸಿದಾಸ್, ಅನಿತಾ, ಶ್ರೀನಿವಾಸ್, ವೆಂಕಟಲಕ್ಷ್ಮಮ್ಮ, ಸಿದ್ದಯ್ಯ, ನಾಗರಾಜು, ಕಲಂದರ್, ಗಂಗರಸಮ್ಮ, ಚಂದ್ರು, ಭಾರತಿ, ನೀಲಮ್ಮ, ಅಂಬುಜಮ್ಮ, ಮಂಜಮ್ಮ, ಜಯಮ್ಮ, ಶ್ವೇತಾ, ಮಾಜಿ ಅಧ್ಯಕ್ಷ ಗಿರೀಶ್, ಪಿಡಿಒ ಮಂಜುಳಾ ಪಾಟೀಲ್, ನಿಟ್ಟೂರು ಕಂದಾಯ ನಿರೀಕ್ಷಕ ಮೋಹನ್ ಕುಮಾರ್ ಇತರರು ಇದ್ದರು.